ಹಲೋ ಸ್ನೇಹಿತರೆ, welcome back RK TECH LINGASUGUR YouTube channel. ಈ ದಿನದ ವಿಡಿಯೋದಲ್ಲಿ ಉಚಿತ ಹೊಲಿಗೆ ಯಂತ್ರದ ಬಗ್ಗೆ ತಿಳಿಯೋಣ. ಸೊ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೇಳಿದ್ರಿ ನಮ್ಮ ಜಿಲ್ಲೆಗಿದೆಯಾ ನಿಮ್ಮ ಜಿಲ್ಲೆಗಿದೆಯಾ ಅಂತ ಕೇಳ್ತಾಯಿದ್ರಿ. ಸೊ ಆಗ ನಾನು ಕೆಲವೊಂದು ಜಿಲ್ಲೆಗಳಿಗಿದ್ದಿದ್ದು ಲಿಂಕ್ ಕಳಿಸಿದ್ದೆ. ಸೊ ಈಗ ಬರೋಬ್ಬರಿ 15 ಜಿಲ್ಲೆಗಳಿಗೆ ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ 2025ನೇ ಇಸ್ವಿಯಲ್ಲಿ. ಸೊ ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮದು ಏನು ಸೇವಾ ಸಿಂಧು ಪೋರ್ಟಲಿಂದ ನೀವು ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಹಾಕಬಹುದಾಗಿದೆ. ಸೊ ಇದು ಯಾವೆಲ್ಲ ಜಿಲ್ಲೆಗಳಿಗಿದೆ ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಸೊ ಯಾವ ಥರ ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ, ಸೊ ಇದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ ಅರ್ಥ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡೋದ್ರಿಂದ ನಿಮಗೆ ಅರ್ಥ ಆಗದೇ ಇರ್ಬೋದು. ಸೊ ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವೆಲ್ಲ ಜಿಲ್ಲೆಗಳಿಗೆ ಈ ಒಂದು ಉಚಿತ ಹೊಲಿಗೆ ಯಂತ್ರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ನೋಡೋಣ. ಧಾರವಾಡ ಜಿಲ್ಲೆ, ಕೋಲಾರ ಜಿಲ್ಲೆ, ಬಾಗಲಕೋಟ್, ಚಾಮರಾಜನಗರ, ರಾಯಚೂರು, ಹಾವೇರಿ, ಕಲಬುರಗಿ, ಹಾಸನ್, ಬೀದರ್, ಗದಗ್, ದಕ್ಷಿಣ ಕನ್ನಡ ಮತ್ತು ಚಿಕ್ಕಬಳ್ಳಾಪುರ. ಸೊ ಈ ಎಲ್ಲ ಜಿಲ್ಲೆಗಳಿಗೂ ಸಹ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ನೀಡೋದಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಈ ಎಲ್ಲ ಜಿಲ್ಲೆಗಳಲ್ಲಿ ಯಾರ್ಯಾರಿದ್ದೀರಾ, ಸೊ ಅವರು ನೀವು ಸೇವಾ ಸಿಂಧು ಪೋರ್ಟಲ್ ಹತ್ರ, ಅಂದರೆ ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟ್ರಿಗೆ ಹೋಗ್ಬಿಟ್ಟು ಸೇವಾ ಸಿಂಧು ಪೋರ್ಟಲಲ್ಲಿ ಅಥವಾ ನೀವು ಮನೇಲಿ ಹಾಕೋದಿದ್ರೆ ಮನೇಲೇ ಹಾಕ್ಬೋದು. ಸೊ ಅಲ್ಲಿ ಹೋಗಿ ನಿಮ್ಮ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಗ್ರಾಮೀಣ ಪ್ರದೇಶದಲ್ಲಿರುವ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರಗಳು ಮತ್ತು ಗ್ರಾಮೀಣ ಪ್ರದೇಶದ ಕುಶಲಕರ್ಮಿಗಳಿಗೆ ಉಚಿತ ಸುಧಾರಿತ ಉಪಕರಣಗಳು ನೀಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಏನಿದು ಕುಶಲಕರ್ಮಿಗಳಿಗೆ ಉಚಿತ ಸುಧಾರಿತ ಉಪಕರಣಗಳು ಅನ್ನೋದಾದರೆ, ಸೊ ಈಗ ಕೆಲವೊಂದು ದೋಬಿ ಆ ಥರ ಏನಾದರೂ ಈ ಐರನ್ ಮಾಡೋರು, ಅಂದರೆ ಬೇರೆ ಬೇರೆ ಈಗ ಮರ ಕಡಿಯೋರು ಆ ಥರ ಇರ್ತಾರಲ್ಲ, ಅವರಿಗೆ ತಮ್ಮ ಕೆಲಸವನ್ನು ಮಾಡಲು ಉಪಕರಣಗಳು ಬೇಕಾಗಿರುತ್ತೆ. ಸೊ ಅಂಥವರಿಗೆ ಒಂದು ಅಂದರೆ ಈಗ ಏನು ಕೆಲಸ ಮಾಡ್ತಿದ್ದಾರೆ ನೋಡಿ, ಈಗ ಚಮ್ಮಾರನ ಆಗಿರ್ಬೋದು, ಅವನಿಗೆ ಬೇರೆ ಏನಾದರೂ ಉಪಕರಣ ಟೂಲ್ ಕಿಟ್ಗಳು ಬೇಕಾಗಿರುತ್ತೆ. ಸೊ ಅಂತಹ ಟೂಲ್ ಕಿಟ್ಗಳಿಗೂ ಸಹ ಅರ್ಜಿಯನ್ನು ಹಾಕಲು ಬಿಟ್ಟಿದ್ದಾರೆ. ಸೊ ಅದು ಯಾವ್ಯಾವ್ದು ಜಿಲ್ಲೆಗಳಿಗೆ ಬಿಟ್ಟಿದ್ದಾರೆ ಅಂದರೆ ರಾಯಚೂರು ಜಿಲ್ಲೆ ಬಿಟ್ಟಿದ್ದಾರೆ, ಚಿಕ್ಕಬಳ್ಳಾಪುರ, ಉಡುಪಿ, ಚಿಕ್ಕಮಗಳೂರು, ರಾಮನಗರ, ತುಮಕೂರು ಈ ಎಲ್ಲ ಜಿಲ್ಲೆಗಳಿಗೆ ಉಚಿತ ಸುಧಾರಿತ ಟೂಲ್ ಕಿಟ್ಟನ್ನು ನೀಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಅದ್ರ ಬಗ್ಗೆ ನೀವು ಇನ್ ಡೀಟೇಲ್ ಆಗಿ ನಿಮ್ಮ ನಿಯರೆಸ್ಟ್ ಸೈಬರ್ ಸೆಂಟರಲ್ಲಿ ಹೋಗ್ಬಿಟ್ಟು ವಿಚಾರಿಸಿದರೆ ಅಲ್ಲಿ ಅರ್ಜಿಯನ್ನು ಹಾಕ್ಕೊಡ್ತಾರೆ. ಸೊ ಇದು ನಾವು ಹೊಲಿಗೆ ಯಂತ್ರದ ನೋಡೋದಾದರೆ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ನೀಡ್ತಿದ್ದಾರೆ. ಸೊ ಇದು ಈಗಾಗಲೇ ಸುಮಾರು ಜನ ಪಡ್ಕೊಂಡಿದ್ದಾರೆ ಇದರ ಉಪಯೋಗವನ್ನು. ಇಲ್ಲಿ ಇದರಲ್ಲಿ ಅರ್ಜಿ ಸಲ್ಲಿಸಿದವರು ಒಂದು ವಾರದಲ್ಲಿ ಒಂದು 4-5 ದಿನ ನಿಮ್ಮದು ಎಲ್ಲಾದರೂ ಒಂದು ಟ್ರೈನಿಂಗ್ ಹಾಕಿರ್ತಾರೆ. ಆ ಟ್ರೈನಿಂಗನ್ನು ಅಟೆಂಡ್ ಮಾಡಿದರೆ ನಿಮಗೆ 15,000 ರೂಪಾಯಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಇದು ಸ್ಟಾರ್ಟಿಂಗಲ್ಲಿ ವೇಗವಾಗಿ ಬಂತು. ಅದಾದಮೇಲೆ ಈಗ ಅರ್ಜಿಯನ್ನು ಹಾಕಿದವರಿಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ, ಕರೀಲಿಲ್ಲ, ನಾವು ಅರ್ಜಿ ಹಾಕಿದ್ವಿ ಬಟ್ ನಮ್ಗೆ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳಿದವರು ಸಹ ಇದ್ದಾರೆ. ನೀವು ಈ ಒಂದು ಉಚಿತ ಹೊಲಿಗೆ ಯಂತ್ರಕ್ಕೆ ಅರ್ಜಿಯನ್ನು ಹಾಕಿದರೆ ನನಗೊಂದು ಕಾಮೆಂಟ್ ಮಾಡಿ, ನಾವು ಹಾಕಿದ್ದೀವಿ ನಮಗಿನ್ನೂ ಬಂದಿಲ್ಲ ಅಂತ.
ನೋಡೋಣ ಎಷ್ಟು ಜನಕ್ಕೆ ಬಂದಿದೆ, ಎಷ್ಟು ಜನಕ್ಕೆ ಬಂದಿಲ್ಲ ಅಂತ. ಸೊ ಹಾಗೆ ಇದು ಆ ಅರ್ಜಿಯನ್ನು ಹಾಕೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದರೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ನಿಮ್ಮ TC ಅಥವಾ SLC marks card ಬೇಕಾಗುತ್ತೆ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಪಂಚಾಯಿತಿಲಿ ಇರುವಂಥ ಅಧಿಕಾರಿಗಳಿಂದ ಮಾನ್ಯತೆ ಪಡೆದಿರುವ, ಅಂದರೆ ಒಂದು ಸಿಗ್ನೇಚರ್ ಬೇಕಾಗುತ್ತೆ ಅವರಿಂದ. ಅಂದರೆ ನಿಮ್ಮ ಟೈಲರಿಂಗ್ ಸರ್ಟಿಫಿಕೇಟ್ ಇರುತ್ತಲ್ಲ, ಸೊ ನೀವು ಇದೇ ಥರದ್ದು ಉದ್ಯೋಗ ಮಾಡ್ತಾ ಇದ್ದೀರಾ ಅಂತ ಅಲ್ಲಿಂದ, ಅಂದರೆ ಈಗ ಟೈಲರಿಂಗ್ ಮಾಡಿದವ್ರು ಇದು, ಮತ್ತು ಇದು ನಾನು ಹೇಳಿದ್ನಲ್ಲ ಉಚಿತ ಸುಧಾರಿತ ಟೂಲ್ ಕಿಟ್ಟು, ಅವರು ಸಹ ಈ ಒಂದು ನಿಮ್ಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳಿಂದ ಸಿಗ್ನೇಚರ್ ಪಡೆದಿರಬೇಕು. ಅಂಥ ಒಂದು ಸರ್ಟಿಫಿಕೇಟ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಲ್ಲ ಈ ಎಲ್ಲ ಮಾಹಿತಿಗಳನ್ನು ನೀವು ತಗೊಂಡೋಗಿ ನಿಮ್ಮ ಸೇವಾ ಸಿಂಧು ಪೋರ್ಟಲಲ್ಲಿ ನಿಮ್ಮದೇ ಒಂದು ಐಡಿನ ಕ್ರಿಯೇಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇನ್ನೂ ಯಾರಿಗಾದರೂ ಈ ಒಂದು ಉಚಿತ ಹೊಲಿಗೆ ಯಂತ್ರದ ಬಗ್ಗೆ ಡೌಟ್ ಇದ್ದರೆ ನನಗೊಂದು ಕಮೆಂಟ್ ಮಾಡಿ. ಸುಮಾರು ಮಾಹಿತಿಯನ್ನು ನಾನು ನೆಕ್ಸ್ಟ್ ಮತ್ತೆ ಮುಂದಿನ ವೀಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ನೀವು ಯಾವುದ್ರ ಮೇಲೆ ಕಮೆಂಟ್ ಮಾಡಿರ್ತೀರಲ್ಲ, ಸೊ ಅದ್ರ ಮೇಲೆ ನಾನು ನೆಕ್ಸ್ಟ್ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಆಲ್ಮೋಸ್ಟ್ ಗ್ರಾಮೀಣದಲ್ಲಿರುವಂತಹ ಮಹಿಳೆಯರಿಗೆ ಶೇರ್ ಮಾಡಿ, ಯಾಕಂದರೆ ಅವರು ಸುಮಾರು ದಿನದಿಂದ ಕಾಯ್ತಾ ಕೂತಿದ್ರು ಉಚಿತ ಹೊಲಿಗೆ ಯಂತ್ರಕ್ಕೆ ನಾವು ಅರ್ಜಿಯನ್ನು ಹಾಕಬೇಕಂತ. ನನಗೂ ಸುಮಾರು ಕಡೆ ಹೋದಲ್ಲೆಲ್ಲ ಕೇಳಿದರು, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ರಿ, ಅಪ್ಲಿಕೇಶನ್ ಓಪನ್ ಆಗಿದೆಯಾ, ನಾವು ಹಾಕಬೇಕು ಅಂತೆಲ್ಲ ಕೇಳ್ತಿದ್ರಿ. ಸೊ ಈ ವಿಡಿಯೋದಲ್ಲಿ ನಿಮಗೆಲ್ಲ ಮಾಹಿತಿಯನ್ನು ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ನಿಯರೆಸ್ಟ್ ಸೈಬರ್ ಸೆಂಟ್ರಿಗೆ ಹೋಗ್ಬಿಟ್ಟು ನಿಮ್ಮ ಅರ್ಜಿಯನ್ನು ಸಲ್ಲಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. Thank you.